ಇಲ್ಲಿ ಬರೋಕ್ಕಿಂತ ಮುಂಚೆ ನಮ್ಮ ಮಕ್ಕಳಿಗೆ ಏನೋ ಒಂದು ಬೇರೆ ಕಡೆ ಎಲ್ಲೋ ಬೇರೆ ಊರಿಗೆ ಹೊಂಟೀವಿ, ಪಿಕ್ನಿಕ್ಕಿಗೆ ಹೊಂಟೀವಿ, ಏನೋ ಅಡ್ಡಾಡಕ್ಕೆ ಹೊಂಟೀವಿ ಅಂತನ್ನುವಂತಹ ಭಾವನೆ ಇತ್ತು.
ನಾರವ ಇವ ನಾರವ ಇವ ನಾರವನೆಂದೆನಿಸಿರದಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಎನ್ನ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಮೊದಲನೇದಾಗಿ ಪೂಜ್ಯತ್ರೆಯರಾದ ನಾಗನೂರು ರುದ್ರಾಕ್ಷಿ ಮಠದ ಲಿಂಗೈಕ್ಯ ಶಿವಬಸವ ಮಹಾಸ್ವಾಮಿಗಳನ್ನ, ಗದಗ ತೋಂಟದ ಸಿದ್ದರಾಮ.
ಬಹಳಷ್ಟು ಮುಖ್ಯ ಅನ್ನೋದು ಏನಪ್ಪ ಅಂದ್ರೆ ನಮ್ಮ ಮನೆಯೊಳಗೂ ಆತಿ ಮುಂದೇನಪ್ಪ ನಮ್ಮ ಜೀವನದಾಗ ಕಂಡುಕೊಂಡಂಥ ಒಂದು ಪಾಠ ಅಂತ ಏನಪ್ಪ ಅಂದ್ರೆ ನಾನು ಹೆಮ್ಮೆ ಪಡುವಂಥ ವಿಷಯ ಅಂತ ಕಾರ ಇಲ್ಲಿ ಹೇಳ್ತೇನೆ. ಅದೇ ರೀತಿಯಾಗಿ ನಾವು ಅದೇ ಯಾವತ್ತೂ ಕೂಡ ಏನಪ್ಪ ಅಂದ್ರೆ ವೃದ್ಧಾಶ್ರಮಕ್ಕೆ ಹೋಗಿಲ್ಲ. ವೃದ್ಧಾಶ್ರಮ.
ಆ ಆ ಆ ಆ ಹರಿ ಸ್ವೈ ಶ್ರೀ.
ಬಾವಿ ಬಾವ್ಯಾಗ ನೀರ, ನೀರಾಗ ಬಳ್ಳಿ, ಬಳ್ಳ್ಯಾಗ ಹೂ.
ಆ, ಇಲ್ಲಿರೋರು ಎಲ್ಲಾರು ಕೇಳಿದಾರೋ, ನೀವು ಕೇಳಬೇಕು. ಬೆಳಗಾವಿಯಿಂದ ಬೆಂಗಳೂರಿಗೆ ಬಸ್ ಹೋಗ್ತಾ ಇರ್ತೈತೆ.
ಹೋಗಾತೇವೆ.
ಬಸ್ ಸೀಟ್ ಎಲ್ಲ ಫುಲ್ ಆಗಿರ್ತಾವೆ. ಸೀಟ್ ಎಲ್ಲ ಫುಲ್ ಆಗಿರ್ತಾವು. ಡ್ರೈವರ್ ಬಾಜುಕ ಒಬ್ಬ ಕುಂತಿರ್ತಾನ. ಅಂದ್ರೆ ತಿಕ್ಕಲಲ್ಲ, ಶಾನ್ಯಾನ ಅವ. ಡ್ರೈವರ್ ಬಾಜುಕ ಕುಂತಿರ್ತಾನ. ಆಮೇಲೆ ಹುಬ್ಳಿಯಲ್ಲಿ ಊಟಕ್ಕಂತ ನಿಲ್ಲಿಸ್ತಾರೆ ಗಾಡಿ. ಊಟಕ್ಕಂತ ನಿಲ್ಲಿಸ್ತಾರೋ, ಒಂದು ಗಿಡ ಬುಡಕ್ಕೆ ಒಂದು ಒಂದು ಕಡೆ ಊಟಕ್ಕೆ ಕುಂದಿರ್ತಾರೆ ಎಲ್ಲರೂ. ಆ ಡ್ರೈವಿಂಗ್ ಮಾಡೋದು ನೋಡ್ತಾ ಇರ್ತಾನೆ. ಡ್ರೈವಿಂಗ್ ಬಾಜು ಕುಂತಿರ್ತಾನಲ್ಲ, ನೋಡಿ ನೋಡ್ಕೊಂತ ಇರ್ತಾನೆ.
ನಿಮಿಷ.
ಅವ ಏನು ನೋಡ್ತಾನಂದ್ರೆ ಗೇರ್ ಹಿಂದೆ ಮುಂದೆ ಮುಂದೆ ಅಲ್ಲಾಡ್ತಿರ್ತಾನ. ಯಾಕೆ ಅಲ್ಲಾಡ್ತಾನ ಅಂದ್ರೆ ಇವ್ನು ಮುರಿಯಾಕ ಆಗವಲ್ತದ.